ಎನ್ನ ಕುಲಗುರುಗಳಾಗಿರ್ತಕ್ಕಂಥ ಮಡಿವಾಳ ಮಾಚಿದೇವರನ್ನ ನನ್ನ ಹೃದಯ ಮಂದಿರದಲ್ಲಿ ನೆನೆಸಿಕೊಳ್ಳುವುದರ ಜೊತೆಗೆ ಸದ್ಗುರು ಮಡಿವಾಳ ಮಾಚಿದೇವರ ನೂತನ ಗುಡಿಯ ಲೋಕಾರ್ಪಣೆ ಮತ್ತು ಕಳಸಾರೋಹಣ ಕಾರ್ಯಕ್ರಮಗಳ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮನ್ ಅಭಿನವ ಪಂಚಾಕ್ಷರಿ ಶಿವಾಚಾರ್ಯ ಮಹಾಸ್ವಾಮಿಗಳ, ಫಕೀರೇಶ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಈ ಗ್ರಾಮದ ಮೃತ್ಯುಂಜಯ ಸ್ವಾಮಿ ಹಿರೇಮಠಯವರ ಪಾದಗಳಿಗೂ ಕೂಡ ನಮಸ್ಕರಿಸುತ್ತಾ, ನಮ್ಮೆಲ್ಲರ ಮಾರ್ಗದರ್ಶಕರು, ಈ ಗ್ರಾಮದ ಹಿರಿಯರು, ನನ್ನ ಆತ್ಮೀಯರಾಗಿರ್ತಕ್ಕಂಥ ಚಿಂಚಲಿಯವರೇ, ಹಿರಿಯರು, ಇದೀಗ ತಾನೇ ಮಾತಾಡ್ತಕ್ಕಂಥ ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಫಕೀರಪ್ಪ ಮಡಿವಾಳರವರೇ, ಕರ್ನಾಟಕ ರಾಜ್ಯ ಮಹಿಳಾ ಸಂಘದ ಅಧ್ಯಕ್ಷರು, ಹಾಸನದಿಂದ ಇಲ್ಲಿಗೆ ಆಗಮಿಸಿರ್ತಕ್ಕಂಥ ವಿದ್ಯಾಲಕ್ಷ್ಮಿ ಮಡಿವಾಳರವರೇ, ನಿರ್ಮಲಾ ಮಡಿವಾಳರವರೇ, ವೇದಿಕೆಯ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಈ ಒಂದು ನೂತನ ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಕಳಸಾರೋಹಣವಾಗಿ ಕುಂಭವನ್ನು ಹೊತ್ತು ಅಲ್ಲಿಂದ ಇಲ್ಲಿ ತನಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸತಕ್ಕಂಥ ಎಲ್ಲ ನನ್ನ ತಾಯಂದಿರಿಗೂ, ಗ್ರಾಮದ ಸಮಸ್ತ ಗುರು ಹಿರಿಯರಿಗೂ, ಯುವಕ ಮಿತ್ರರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮಾತಾಡ್ತಕ್ಕಂಥದ್ದು ಏನಿಲ್ಲ, ಇದು ಒಂದು ನಮ್ದು ಹಬ್ಬ. ಇವತ್ತಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ, ಇವತ್ತಿನ ಜಾತಿಯ ವ್ಯವಸ್ಥೆಯಲ್ಲಿ ಇಂಥ ಒಂದು ನಾಗಾವಿ ಗ್ರಾಮದಲ್ಲಿ ಸಣ್ಣ ಸಮಾಜ, ಕೇವಲ 15-16 ಮನುಷ್ಯ ಇರ್ತಕ್ಕಂಥ ಒಂದು ಸಣ್ಣ ಸಮಾಜ ಮಡಿವಾಳ ಸಮಾಜ. ಇಂತಹ ಮಡಿವಾಳ ಸಮಾಜದ ಕುಲಗುರುಗಳ ದೇವಸ್ಥಾನವನ್ನ ಈ ಗ್ರಾಮದವರು, ನಮ್ಮ ದೇವಸ್ಥಾನ ಕೇವಲ ಮಡಿವಾಳದಲ್ಲ, ಇಡೀ ನಾಗಾವಿ, ಇಡೀ ಭಾರತ ದೇಶದ ಒಬ್ಬ ಪೂಜ್ಯ ದೇವಸ್ಥಾನ, ಪೂಜ್ಯ ಗುರು ಮಡಿವಾಳ ಮಾಚಿದೇವರ ಗುಡಿ ನಿರ್ಮಾಣ ಮಾಡಕ ನೀವು ಅಷ್ಟೇ ಅಲ್ಲ, ಇಡೀ ನಾಗಾವಿ ಗ್ರಾಮದೇ ಮಡಿವಾಳ ಮಾಚಿದೇವರ ಗುಡಿ ನಿರ್ಮಾಣ ಮಾಡ್ಯಾರಂತ ಇದು ತಪ್ಪಾಗಲಿಲ್ಲ. ನಾನು ವಿಶೇಷವಾಗಿ ನಮ್ಮ ಸಮಸ್ತ ಮಡಿವಾಳ ಸಮಾಜದ ಪರವಾಗಿ ಸಮಸ್ತ ಗ್ರಾಮದ, ನಾಗಾವಿ ಗ್ರಾಮದ ಸಮಸ್ತ ಜನತೆಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಾರಣ, ಇವತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾವೆಲ್ಲ ಹಿಂದುಳಿದಿರ್ತಕ್ಕಂಥ ಸಮಾಜ, ಯಾವುದರಲ್ಲಿ ಮುಂದಿಲ್ಲ. ಅಂತ ಒಂದು ಕಾಲಘಟ್ಟದಲ್ಲಿ, ಇಂಥ ಒಂದು ದೊಡ್ಡ ಗ್ರಾಮದಲ್ಲಿ ನಮ್ಮೆಲ್ಲ ಗ್ರಾಮಸ್ಥರು, ನಮ್ಮೆಲ್ಲ ಹಿರಿಯರು ಕೂಡ್ಕೊಂಡು ತನು ಮನ ಧನದ ಜೊತೆಗೆ ಶ್ರಮವನ್ನು ಹಾಕಿ ಇವತ್ತು ಮಡಿವಾಳ ಮಾಚಿದೇವರ ಒಂದು ಗುಡಿಯನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ಅದಕ್ಕೊಂದು ಕಳಸಾರೋಹಣವನ್ನು ಮಾಡಿ ಕರ್ನಾಟಕ ರಾಜ್ಯಕ್ಕೆ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ನಾಗಾವಿ ಗ್ರಾಮಸ್ಥರಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಒಂದು ಗ್ರಾಮದಲ್ಲಿ ನಮ್ಮ ಸಮಾಜ ಬೆಳೀತಕ್ಕಂಥದ್ದು ಕೂಡ ನಮಗೆ ಬಹಳ ಸಂತೋಷದ ವಿಷಯ. ಸ್ನೇಹಿತರೆ, ಇಷ್ಟೇ. ಇವತ್ತಿನ ಅವತ್ತಿನ ಕಾಲಘಟ್ಟದಲ್ಲಿ ಅವರವರ ಒಂದು ಕಾಯಕಗಳ ಅನುಗುಣವಾಗಿ ಜಾತಿಗಳು ಸೃಷ್ಟಿಯಾದವು. ಆದ್ರೆ ಇವತ್ತ ಅದೆಲ್ಲವನ್ನೂ ಮೀರಿ ಇವತ್ತ ಗ್ರಾಮದಲ್ಲಿ ಮಡಿವಾಳ ಮಾಚಿದೇವರ ಒಂದು ಗುಡಿಯನ್ನ ನಿರ್ಮಾಣ ಮಾಡಿ, ಅದನ್ನ ಕಳಸಾರೋಹಣವನ್ನು ಮಾಡಿ, ಇಷ್ಟು ವಿಜೃಂಭಣೆಯಿಂದ ಇಡೀ ಗ್ರಾಮಸ್ಥರು ಜಾತಿ ಭೇದವನ್ನು ಮರೆತು, ಪಕ್ಷ ಭೇದವನ್ನು ಮರೆತು ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ನಾನು ಮತ್ತೊಮ್ಮೆ ಗ್ರಾಮದ ಸಮಸ್ತ ಮಹಾಜನತೆಗೆ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನೆಲ್ಲ ತಾಯಂದಿರಿಗೂ, ಸಹೋದರರಿಗೂ, ಹಿರಿಯರಿಗೂ ಮತ್ತೊಮ್ಮೆ ನಾನು ನಮ್ಮ ಸಮಾಜದ ಪರವಾಗಿ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆ ಹೇಳ್ತಾ, ಇವತ್ತು ಕಟ್ಟಿರ್ತಕ್ಕಂಥ ಗುಡಿಯನ್ನ ನಮ್ಮ ಸಮಾಜದವರು ಇತರೆ ಎಲ್ಲ ಸಮಾಜದವರ ಜೊತೆಗೂಡಿ ಇವತ್ತ ನಿರ್ಮಾಣವಾಗಿರ್ತಕ್ಕಂಥ ಗುಡಿ ಇದು ಶತಶತಮಾನಗಳ ಕಾಲ ಇದು ಒಂದು ಮಾರ್ಗದರ್ಶನವಾಗಬೇಕು. ಕರ್ನಾಟಕ ರಾಜ್ಯಕ್ಕೆ ಇದು ಒಂದು ಸಂದೇಶ ಹೋಗಬೇಕು. ಆ ರೀತಿಯಲ್ಲಿ ನಮ್ಮ ಸಮಾಜದವರು ಇತರ ಎಲ್ಲ ಸಮಾಜದವರ ಜೊತೆ ಬೆರೆತುಕೊಂಡು ಅವ್ರು ಯಾವ ತರ ನಮ್ಗೆ ಸಹಕಾರವನ್ನು ಕೊಟ್ಟರೆ ನಾವೆಲ್ಲರೂ ಕೂಡ ಅವರ ಜೊತೆ ಹೆಗಲಿಗೆ ಹೆಗಲಾಗಿ ನಿಲ್ಲೋಣ. ಇವತ್ತು ನಮಗೆ ಸಹಾಯ ಮಾಡೋದಂದ್ರ ಅವ್ರದ್ದು ಏನೇ ಇದ್ರು ಕೂಡ ನಾವು ಹಗಲು ರಾತ್ರಿ ಅಂದ್ರೆ ಹಗಲು ಕೊಟ್ಟು ಹೆಗಲಾಗಿ ನಿಂತಾಗ ಮಾತ್ರ ಈ ಶ್ರಮಕ್ಕೆ ಒಂದು ಪ್ರತಿಫಲ ಸಿಗುತ್ತೆ. ನಮ್ಮ ಸಮಾಜದಲ್ಲಿ ನಾನು ಕಿವಿ ಮಾತನ್ನು ಹೇಳ್ತೇನೆ, ಇದು ಒಂದು ನಾಗಾವಿ ಗ್ರಾಮ ಕರ್ನಾಟಕ ರಾಜ್ಯಕ್ಕೆ ಒಂದು ಮಾದರಿಯ ಗ್ರಾಮ ಅನ್ನಲಿಕ್ಕೆ ತಪ್ಪಾಗಲಿಕ್ಕಿಲ್ಲ. ನಾವೆಲ್ಲರೂ ಕೂಡ ಅವರ ಜೊತೆಗೂಡಿ ನಮ್ಮ ಸಮಾಜದ ಜೊತೆಗೆ ಎಲ್ಲ ಸಮಾಜದ ಕೂಡ ನಾವು ಒಂದಾಗಿರೋಣ. ಮಡಿವಾಳ ಮಾಚಿದೇವರು ತಮ್ಮೆಲ್ಲರಿಗೂ ಕೂಡ ಆಯುಷ್ಯ ಆರೋಗ್ಯವನ್ನು ಕೊಟ್ಟು, ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಿ, ಈ ಗ್ರಾಮ ಯಾವತ್ತಿದ್ರೂ ಕೂಡ ಶಾಶ್ವತವಾಗಿ ನಗುನಗುತ್ತಾ ಆರೋಗ್ಯವಂತವಾಗಿ ಈ ಗ್ರಾಮಕ್ಕೆ ಮಡಿವಾಳ ಮಾಚಿದೇವರ ಸದಾ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನ ಹೇಳ್ತಾ, ನನ್ನನ್ನು ಕರೆಸಿ ಇಲ್ಲಿ ನಾಲ್ಕು ಮಾತನಾಡುವ ಅವಕಾಶ ಕೊಟ್ಟಿರ್ತಕ್ಕಂಥ ಈ ನಾಗಾವಿ ಗ್ರಾಮದ ಸಮಸ್ತ ಜನತೆಗೂ, ತಮ್ಮೆಲ್ಲರಿಗೂ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭ ಮಧ್ಯಾಹ್ನದ ವಂದನೆಗಳನ್ನ ಹೇಳ್ತಾ ನನ್ನ ನಾಲ್ಕು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಡಿವಾಳ.